ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದ ಹಿರಿಯ ಜೀವಿಗಳ ಮಧ್ಯ ದಿವಂಗತ ಶ್ರೀಯುತ ಪರಶುರಾಮ್ ಪಾಂಡಪ್ಪ ಲಮಾಣಿಯವರ ಪುಣ್ಯಸ್ಮರಣೆ ಆಚರಣೆ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆ ilkal ದ ಅಮ್ಮ ಸೇವಾಶ್ರಮದಲ್ಲಿ guledagudda ನಗರದ ಖ್ಯಾತ ವೈದ್ಯರಾದ ಡಾಕ್ಟರ್ ಯಮನೂರ್ ಲಮಾಣಿಯವರು ತಮ್ಮ ಸಹೋದರ ಹಿರಿಯ ಕ್ಷೇತ್ರ ಸಹಾಯಕ K S P C B Bagalkot ಸಾಕಿನ್ guledagudda ದ ದಿವಂಗತ ಶ್ರೀಯುತ ಪರಶುರಾಮ್ ಪಾಂಡಪ್ಪ ಲಮಾಣಿಯವರ ಪುಣ್ಯಸ್ಮರಣೆಯನ್ನು ಆಶ್ರಮದ ಹಿರಿಯ ಜೀವಿಗಳ ಸಮ್ಮುಖದಲ್ಲಿ ನೆರವೇರಿಸಿದರು. ಅದೇ ರೀತಿಯಾಗಿ ಆಶ್ರಮದ ಹಿರಿಯ ಜೀವಿಗಳು ಕೂಡ ದಿವಂಗತ ಶ್ರೀಯುತ ಪರಶುರಾಮ್ ಲಮಾಣಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಭಗವಂತನಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಪುಣ್ಯ ಸ್ಮರಣೆ ಪ್ರಯುಕ್ತ ಡಾಕ್ಟರ್ ಯಮನೂರ್ ಲಮಾಣಿಯವರು ಆಶ್ರಮದ ಹಿರಿಯ ಜೀವಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಏರ್ಪಡಿಸಿದ್ದರು.
ಪರಶುರಾಮವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಪರಶುರಾಮರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಪರಶುರಾಮರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಪರಶುರಾಮವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ದಿವಂಗತ ಶ್ರೀಯುತ ಪರಶುರಾಮ್ ಲಮಾಣಿಯವರ ಆತ್ಮಕ್ಕೆ ಶಾಂತಿ ಸಿಗಲೆಂದು, ಅದೇ ರೀತಿಯಾಗಿ ಲಮಾಣಿಯವರ ಕುಟುಂಬ ಪರಿವಾರದವರಿಗೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಸುರಕ್ಷಾ ಸೇವಾ ಸಂಸ್ಥೆ ವತಿಯಿಂದ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಆಶ್ರಮದ ಹಿರಿಯ ಜೀವಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.